ನಮಸ್ಕಾರ ಎಲ್ರಿಗೂ. Good morning D X N family. ಇವತ್ತು ನಾನು ನಮ್ಮ ರಿಷಿ ಗ್ಯಾನೋ ಟೀ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ರಿಷಿ ಗ್ಯಾನೋ ಟೀ ಅಂತ ನಮ್ಮ ಡಿ ಎಕ್ಸ್ ಎನ್ನಲ್ಲಿ ಇದು ಒಂದು ಪ್ರಾಡಕ್ಟು. ಇದು ರಿಷಿ ಗ್ಯಾನೋ ಟೀ ತುಂಬ ಒಳ್ಳೆ ಪ್ರಾಡಕ್ಟ್ ಇದು. ಈಗ ಡೈಲಿ ಬೆಳಗ್ಗೆ ನಾನು ಮೊದಲಾದರೆ ಒಂದು ಇದು ಪರಿಚಯ ಆಗೋಕ್ಕಿಂತ ಮೊದಲೇ ಒಂದು ಕಪ್ ಟೀ ಕುಡಿತಿದ್ದೆ. ಟೀ ಕುಡಿಲಾರ್ದೆ ಮುಂದೆ ಕೆಲಸ ಆಗಂಗಿಲ್ಲ. ಟೀ ಕುಡಿತಾ ಇದ್ದೆ. ಆ ಟೀ ಕುಡಿಯೋದ್ರಿಂದ ಡೈಲಿ ನಾನು ಒಂದು ಮೂರ್ನಾಲ್ಕು ಸಾರಿ ಆದರೂ ಕುಡಿತಿದ್ದೆ. ಬೆಳಗ್ಗಿಂದ ಸಾಯಂಕಾಲ ತನಕ ಅಂದರೆ ಒಂದು ಮೂರ್ನಾಲ್ಕು ಸಾರಿ ಟೀ ಕುಡಿತಾ ಇದ್ದೆ. ಡಾಕ್ಟ್ರ್ ನನಗೆ ಎಷ್ಟು ಹೇಳಿದರು, ಟೀ ಕುಡಿಬೇಡ್ರಿ ನೀವು, ಟೀ ಟೀ ಕಾಫಿ ಏನೂ ತೊಗೋಬೇಡ್ರಿ, ಬಿಟ್ಬಿಡ್ರಿ, ನಿಮಗೆ ಭಾಳ ಪಿತ್ತ ಆಗೈತಿ ಮತ್ತು ಆ್ಯಸಿಡಿಟಿ ಗ್ಯಾಸ್ಟ್ರಿಕ್ಕು ಎಲ್ಲ ಭಾಳ ಐತಿ ನಿಮ್ಗೆ ಅಂತ ಹೇಳಿದ್ರೆ ನಾನು ಕೇಳ್ತಾ ಇರಲಿಲ್ಲ. ಅಗದಿ ನನಗೆ ತ್ರಾಸು ಅನ್ನಿಸ್ದಾಗ ಒಂದು ಎರಡು ದಿವ್ಸ ಬಿಡೋದು, ಮತ್ತು ಕುಡಿಯೋಕೆ ಸ್ಟಾರ್ಟ್ ಮಾಡೋದು, ಅದೇ ರೀತಿ ಮಾಡ್ತಾ ಬರ್ತಾಯಿದ್ದೆ. ಆದ್ರೆ ನನಗೆ ಲಾಸ್ಟ್ ಒಂದು ಸರಿ ನನಗೆ ನಾವು ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ನಾವು ಯಾರ ಹತ್ರ ತೋರಿಸ್ತಾ ಇದ್ದೇವಲ್ಲ, ಅವ್ರು ಏನು ಹೇಳಿದರು, ನೀವು ರಾಮನಗೌಡ ಹಾಸ್ಪಿಟ್ಲಿಗೆ ಬರ್ದೇನು ರೀ, ಒಂದು ದಿವಸ ಅಡ್ಮಿಂಟ್ ಆಗಿರಿ, ಫುಲ್ ನಿಮಗೆ ಗ್ಯಾಸ್ಟ್ರಿಕ್ ಸಿವಿಯರ್ ಆ್ಯಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಆಗೈತೆ ನಿಮ್ಗೆ, ಅದೆಲ್ಲ ಕ್ಲಿಯರ್ ಆಗಬೇಕು, ಒಂದು ದಿವಸ ಅಡ್ಮಿಂಟ್ ಆಗಿರಿ ಅಂತ. ಅವಾಗ ನಾನು ಭಯ ಪಟ್ಕೊಂಡೆ. ಅಡ್ಮಿಂಟ್ ಆಗಿರಿ ಅಂದಾಗ ನಾನು ಭಯ ಪಟ್ಕೊಂಡು ಹಾಸ್ಪಿಟ್ಲಿಗೆ ಹೋಗಲಿಲ್ಲ. ಈ ಥರ ಏನಾದರೂ ಒಂದು ಪ್ರಾಡಕ್ಟ್ ನೋಡ್ಬೇಕು, ನಾನು ಸ್ಟಾರ್ಟ್ ಮಾಡ್ಬೇಕಂತ ಹುಡುಕ್ತಾ ಇದ್ದೆ. ಆ ಟೈಮಿಗೆ ನಂಗೆ ಡಿ ಎಕ್ಸ್ ಎನ್ ಪರಿಚಯ ಆಯಿತು. ಅದಕ್ಕೆ ಮೊದಲು ನನಗೆ ಎಷ್ಟು ಸಾರಿ ಹೇಳಿದರು, ನನಗೆ ಇದು ಆ್ಯಸ್ ಆ್ಯಸಿಡಿಟಿ, ಪಿತ್ತ, ವಾತ ಎಲ್ಲ ನಾನು ಜಾಸ್ತಿ ಇರೋದ್ರಿಂದ ಹೇಳಿದರು, ಹೇಳ್ತಾ ಬಂದಿದ್ರು ನನ್ನ ಫ್ರೆಂಡ್ಸ್ ಎಲ್ಲ. ನಾನು ಇದನ್ನು ಅಷ್ಟೊಂದು ತಲೆಗೆ ಹಾಕ್ಕೊಂಡಿರಲಿಲ್ಲ. ಆದ್ರೆ ಅವತ್ತು ನನಗೇನು ಅಡ್ಮಿಂಟ್ ಆಗಬೇಕು ಅಂತ ಡಾಕ್ಟ್ರ್ ಹೇಳಿದ ತಕ್ಷಣ ನನಗಿದು ಭಯ ಪಟ್ಕೊಂಡು ನಾನು ಇದನ್ನು ಹುಡ್ಕೊಂಡು ಹೋದೆ, ನಾನೇ ಹೋದೆ. ಅವಾಗ ನಮ್ಮ ಇವರು ಶೋಭಾ ಉಮ್ರಾನಿ ಮೇಡಮ್ ಅಂತ ನಮ್ಮ ಸ್ಪಾನ್ಸರ್, ಅವ್ರು ನನಗೆ ಶೈಲಾ ಶೆಟ್ಟಿ ಮೇಡಮ್ ಕಡೆ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ಇದೊಂದು ಟೀ ಪೌಡ್ರ್ ಕೊಡಿಸಿದ್ರು ನನಗೆ. ಟೀ ಪೌಡ್ರ್ ತೊಗೊಂಡು ಬಂದೆ. ಟೀ ಬ ಡೈಲಿ ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸ್ ಇದನ್ನು ಟೀ ಕುಡಿತಾ ಬಂದೆ ನಾನು. ಟೀ ಕುಡಿತಾ ಬಂದ್ರೆ ನಾನು ತೊಗೊಳಕ್ಕೆ ಇದನ್ನು ಸ್ಟಾರ್ಟ್ ಮಾಡಿದ್ರಿ, ನನಗೆ ತುಂಬ ಪಿತ್ತ ಆಗೈತಂತ. ಆದ್ರೆ ನನಗೆ ಕಫ ಐತಂತ ನನಗೆ ಗೊತ್ತಿಲ್ಲ. ಇದು ಬರೀ ನಾನು ಪಿತ್ತನ ಸಂಬಂಧ ಅಂತ ಇದನ್ನು ಸ್ಟಾರ್ಟ್ ಮಾಡಿದೆ. ಡೈಲಿ ಬೆಳಗ್ಗೆ ಒಂದು ಗ್ಲಾಸ್ ಇದನ್ನು ಕುಡಿತಾ ಬರೋದ್ರಿಂದ ನನಗೆ ಪಿತ್ತನೂ ಕಡಿಮೆ ಆಯಿತು. ಪಿತ್ತದ ಜೊತೆಗೆ ನನಗಿರೋ ಕಫನೂ ಕಡಿಮೆ ಆಯಿತು. ಬರೀ ಗಂಟ್ಲಲ್ಲಿ ಅಷ್ಟೇ ಕುಂತ್ಕೊಂಡು ಬಿಟ್ಟಿತ್ತು ನನ್ನ ಕಫ. ಅದು ಡೈಲಿ ಡೈಲಿ ಕಡಿಮೆ ಆಗ್ತಾ ಬಂತು ನನಗೆ. ಆಮೇಲೆ ಇದು ಕಿಡ್ನಿ ಸ್ಟೋನ್ ಆಗ್ದಂಗೂ ನೋಡ್ಕೋತದ್ರಿ ಟೀ ಪೌಡ್ರ್ ಇದು. ಈಗ ನನಗೆ ಸಿಕ್ಕಿರೋ ಬೆನಿಫಿಟ್ ಅಂದರೆ ಸುಸ್ತಾಗೋದು ಕಡಿಮೆ ಆಗೈತಿ. ಆಮ್ಯಾಗೆ ವಾತ, ಕಫ ಮತ್ತು ಪಿತ್ತ, ಪಿತ್ತಂತೂ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗೈತೆ ನನಗೆ. ಪಿತ್ತನೇ ಪಿತ್ತ ಅಂದ್ರೆ ಏನಂತ ಇವತ್ತು ಗೊತ್ತಿಲ್ಲ ನನಗೆ. ಈಗ ಮೂರು ತಿಂಗಳ ಹಿಂದೆ ನಾನು ಎಷ್ಟು ಕಷ್ಟಪಡ್ತಿದ್ದೆ ಅಂದರೆ ಪಿತ್ತ ಜಾಸ್ತಿ ಆಗಿ ಎಲ್ಲಿ ನಾಲ್ಕು ಹೆಜ್ಜೆ ನಡೆದ ತಕ್ಷಣ ತಲೆ ಸುತ್ತು ಬರೋದು ನನಗೆ, ಅಷ್ಟೊಂದು ಪಿತ್ತ ಆಗಿಬಿಟ್ಟಿತ್ತು. ಫುಲ್ ಸಿವಿಯರ್ ಆ್ಯಸಿಡಿಟಿ ಮತ್ತು ಪಿತ್ತ, ಕಫ ಇವೆಲ್ಲ ತುಂಬ್ಕೊಂಡಿದ್ರಿಂದ ನನಗೆ ಗೊತ್ತಾಗಿರಲಿಲ್ಲ ನನಗೆ ಅಷ್ಟೊಂದೆಲ್ಲ ಪ್ರಾಬ್ಲಮ್ ಐತೆ ಅಂತ. ಆಮೇಲೆ ಇದು ನಾನು ಡೈಲಿ ಹೆಂಗೆ ಇದನ್ನು ಜಾಸ್ತಿ ಜಾಸ್ತಿ ನಾನು ಯೂಸ್ ಮಾಡ್ತಾ ಹೊಂಟೆ, ಹಂಗೆ ನನಗದು ಕ್ರಮೇಣ ಕಡಿಮೆ ಆಗ್ತಾ ಆಗ್ತಾನೆ ಬಂತು. ಈಗ ನಾನು ಡೈಲಿ ಬೆಳಗ್ಗೆ ಒಂದು ಗ್ಲಾಸ್, ಸಾಯಂಕಾಲ ಒಂದು ಗ್ಲಾಸ್ ಕುಡಿಯೋದಲ್ಲದೆ ಮತ್ತು ಮಧ್ಯೆ ಮಧ್ಯಾಹ್ನ ನನಗೆ ಬೇಕಂದ್ರೂ ಒಂದು ದಿವ್ಸಕ್ಕೆ ನಾನು ಎರಡರಿಂದ ಮೂರು ಸರಿ, ನಾಲ್ಕು ಸಾರಿ ಕುಡ್ದೇ ಕುಡಿತೇನೆ ನಾನು ಟೀ.
ಆಮೇಲೆ ಭಾಳ ದಪ್ಪಿದ್ದವರು ವೇಟ್ ಏನಾದರೂ ಕಡಿಮೆ ಮಾಡ್ಕೋಬೇಕಂತಂದರೆ ಇದನ್ನು ಡೈಲಿ ರಾತ್ರಿ ಅವರು ಒಂದು ಎರಡು ಲೀಟ್ರ್ ನೀರಿಗೆ ಒಂದು ಅರ್ಧ ಸ್ಪೂನ್ ಅದನ್ನು ಟೀ ಪೌಡ್ರ್ ಹಾಕಿ ಬಿಸಿ ನೀರಿಗೆ ಅದನ್ನು ಹಾಕಿ ಆರ ಆರಿಸಿ ಇಟ್ಬಿಟ್ರಂದರೆ ಬೆಳಗ್ಗೆ ಅವ್ರು ಒಂದು ಬಾಟ್ಲಿಗೆ ಸೋಸಿ ಇಟ್ಕೊಂಡು ಅದನ್ನು ಕುಡಿತಾ ಇರೋದ್ರಿಂದ ಅವ್ರ ವೇಟ್ನು ಲಾಸ್ ಮಾಡ್ಕೋಬೋದು. ಮಾಡೋದು ತುಂಬ ಈಸಿ ರೀ ಇದು. ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ನೀರು ಕಾಯ್ದ ತಕ್ಷಣ ಗ್ಯಾಸ್ ಆಫ್ ಮಾಡಿ ಅದರಲ್ಲಿ ಒಂದು ಅರ್ಧ ಸ್ಪೂನ್ ಇದನ್ನು ಟೀ ಪೌಡ್ರ್ ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋದು. ಆಮೇಲೆ ಬೆಳಗ್ಗೆ ಅದನ್ನು ಅವರು ಒಂದು ಬಾಟ್ಲಿಗೆ ಸೋಸಿ ಇಟ್ಕೊಂಡು ಜಾಬ್ ಮಾಡೋರು ಇದ್ರೂ ಒಯ್ಬೋದು, ಕಲೆ ಕಲಿಯೋರು ಸ್ಟೂಡೆಂಟ್ಗಳಾದರೂ ಕಾಲೇಜಿಗೂ ಒಯ್ಬೋದು, ಅಥವಾ ನಮ್ಮಂಥವ್ರು ಮನೆಯಲ್ಲಿರೋರಾದ್ರೂ ಮನೆಯೊಳಗೂ ನಾವು ಇದನ್ನೇ ಕುಡಿತಾ ಇರೋದ್ರಿಂದ ನೀ ನಮಗೆ ಬಾಯಾರಿಕೆ ಆದಾಗೆಲ್ಲ ನೀರು ಬದಲಾಗಿ ಇದನ್ನೇ ಕುಡಿತಾ ಹೋದರೆ ನಮ್ಗೆ ಡೈಲಿ ಒಂದು ಎರಡು ಮೂರು ಲೀಟ್ರ್ ನೀರು ಹೋದಂಗೂ ಆಗ್ತದೆ. ಆಮ್ಯಾಗ ನಮಗೆ ಮತ್ತೆ ನಮ್ಮಲ್ಲಿರೋ ಒಳಗಡೆ ನಮಗೆ ಗೊತ್ತಿರಲ್ಲ, ಏನೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೂ ಸರಿ ಆಗಿಬಿಡ್ತಾವೆ. ಆಮೇಲೆ ಒಬ್ಬರಿಗೆ ಎಷ್ಟು ಅವರಿಗೆ ಕಿಡ್ನಿ ಸ್ಟೋನ್ನಿಂದ ಅವ್ರು ಎಷ್ಟು ಒದ್ದಾಡ್ತಿದ್ರಂದ್ರೆ ರೀ, ಹಿಂದೆ ಅವ್ರಿಗೆ ನೋವು ಬರೋದು, ಆಮೇಲೆ ಹೊಟ್ಟೆ ನೋವು ಬರೋದು, ಅಷ್ಟೆಲ್ಲ ಪಾಪ ಅವರಿಗೆ ಸ್ಟೋನ್ ಆಗೈತೆ ಅಂತ ಗೊತ್ತೇ ಇಲ್ಲ. ಇದು ಟೀ ಸ್ಟಾರ್ಟ್ ಮಾಡಿದ ಮೇಲೆ ಅವ್ರಿಗೆ ಕಿಡ್ನಿ ಸ್ಟೋನು ಕಡಿಮೆ ಆಯಿತು. ಅದು ತನ್ನಿಂದ ತಾನೇ ಕರಗಿ ಹೋಗ್ಬಿಟ್ಟಿತ್ತು ರೀ, ಅದು ಗೊತ್ತೇ ಆಗಲಿಲ್ಲ ಅವ್ರಿಗೆ. ಈ ರೀತಿ ಎಲ್ಲ ರಿಸಲ್ಟ್ ನಾನು ಕೇಳಿ ನೋಡಿ ಆಮೇಲೆ ಈಗ ನನಗದು ತುಂಬಾ ಒಂದು ಇದ್ರ ಮೇಲೆ ನಂಬಿಕೆ ಬಂದು ಸ್ಟಾರ್ಟ್ ಮಾಡಿದೆ ನಾನು. ನನ್ನ ಪ್ರಾಬ್ಲಮ್ಮು ಎಲ್ಲ ಸಾಲ್ವ್ ಆಯಿತು. ಇವಾಗ ಇದು ಟೀ ತುಂಬ ಒಳ್ಳೆಯ ಪ್ರಾಡಕ್ಟ್ ಇದು, ಎಲ್ಲರೂ ಇದನ್ನು ಯೂಸ್ ಮಾಡೋಣ. ಯಾಕಂದರೆ ಈಗ ಹೊರಗಡೆ ಎಲ್ಲ ಟೀ ಪೌಡ್ರನ್ನ ಕಲರ್ ಆ್ಯಡ್ ಇರ್ತಾವೆ, ಅದನ್ನು ಕುಡಿದು ನಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋಕ್ಕಿಂತ ಒಂದು ಒಳ್ಳೇದು ಇದು. ಇದರಲ್ಲಿ ಏನು ಕಲರ್ ಆ್ಯಡ್ ಇಲ್ಲ. ನಮ್ಮ ಎಲ್ಲ DXN ಪ್ರಾಡಕ್ಟ್ನಲ್ಲೂ ಇದು ನಮ್ಮ ರಿಷಿ ಮಶ್ರೂಮ್ ಆ್ಯಡ್ ಇರೋದ್ರಿಂದ ಅದು ಯಾವ ರೀತಿ ವರ್ಕ್ ಮಾಡುತ್ತೆ ಅಂದರೆ ನಮ್ಮಲ್ಲಿರೋ ಸಮಸ್ಯೆಗಳು ಕೆಲವೊಂದು ನಮಗೆ ಗೊತ್ತಿರೋಂಗಿಲ್ಲ, ಅದು ಸರಿ ಮಾಡ್ತಾ ಹೋಗುತ್ತೆ. ಅಟ್ಲೀಸ್ಟ್ ನಮಗೆ ಸ್ಪೆರೋಲಿನಾ ಇವು ಎಲ್ಲ ಕಾಸ್ಟ್ಲಿ ಅಂತ ಅನ್ಸಿದ್ರೂ ಸ್ಟಾರ್ಟಿಂಗ್ ನಾವು ಒಂದು ಇದನ್ನು ಟೀ ಪೌಡ್ರ್ ಒಂದು ನಾವು ಬ್ರ್ಯಾಂಡ್ ಚೇಂಜ್ ಮಾಡ್ಕೊಂಡ್ಬಿಟ್ರೆ ನಮಗೆ ಎಷ್ಟು ಒಂದು ಒಳ್ಳೆಯ ಆರೋಗ್ಯ ಸಿಗ್ತದಂತ ಉದಾಹರಣೆಗೆ ನಾನೇ ಇದ್ದೇನೆ ರೀ. ಈಗಿಲ್ಲ ನನಗೆ ಗೊತ್ತಿರಲಿಲ್ಲ ಕಫ ಐತಿ ಒಳಗಡೆ ನನಗಂತ. ಬರೀ ನಾನು ಪಿತ್ತ ಮತ್ತು ನನಗೆ ಸುಸ್ತಾಗೋದು, ಜಾಸ್ತಿ ಪಿತ್ತಾಗಿ ತಲೆ ತಿರುಗೋದು ಈ ಥರ ಅಂತ ನನಗೆ ವಿಚಾರ ಇತ್ತು. ಗ್ಯಾಸ್ಟ್ರಿಕ್ನು ಭಾಳ ಇತ್ತು, ಅದಕ್ಕೂ ಮತ್ತು ಇದ್ರ ಜೊತೆಗೆ ಒಂದು ಸ್ಪೆರೋಲಿನಾನು ಕೊಟ್ಟಿದ್ರು ಮೇಡಮು, ಅದನ್ನೂ ತೊಗೊಂಡೆ ನಾನು. ಇಪ್ಪತ್ತು ದಿವಸದಲ್ಲಿ ಅದು ನನಗೆ ರಿಸಲ್ಟ್ ಸಿಕ್ತು. ಹಿಮೋಗ್ಲೋಬಿನ್ ಕಡಿಮೆ ಇತ್ತು, ಇಂಥವೆಲ್ಲ ಪ್ರಾಬ್ಲಮ್ಗಳು ಜಾಸ್ತಿ ಆಗಿದ್ವು ನನಗೆ. ಹಿಮೋಗ್ಲೋಬಿನು ಈಗ ಸರಿ ಆಗಿದೆ ರೀ. ಇವಾಗೆಲ್ಲ ಚೆನ್ನಾಗಿ ನನಗೆ ಹಸಿವು ಆಗ್ತದೆ, ನಿದ್ದೆ ಬರ್ತದೆ. ಆಮೇಲೆ ನಾನು ಒಂದು ಒಂದು ನಾಲ್ಕು ಹೆಜ್ಜೆ ನಡೆದ ತಕ್ಷಣ ನನಗೆ ಫುಲ್ಲು ಮೊಣಕಾಲೆಲ್ಲ ಸೋತು ಬಂದಂಗಾಗಿ ಎಲ್ಲಿ ಅಂದ್ರೆ ಅಲ್ಲೇ ಕುಂತು ಬಿಡ್ತಿದ್ದೆ. ಆ ರೀತಿ ನಾನು ಒಂದು ಕಷ್ಟಪಡ್ತಾಯಿದ್ದೆ. ಇದು ಒಂದು ಟೀ ನಾನು ಯೂಸ್ ಮಾಡೋದ್ರಿಂದ ಈಗ ನನಗೆ ತುಂಬಾ ಒಳ್ಳೆ ಬೆನಿಫಿಟ್ ಇದರಲ್ಲಿ ತುಂಬ ಸಿಗ್ತಾಯಿದೆ. ಹಾಗಾಗಿ ಈಗ ಇದನ್ನು ನಾನು ಎಲ್ಲರ ಕಡೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇದು ಒಂದು ನಾವು ಟೀ ಪೌಡ್ರ್ ಬ್ರ್ಯಾಂಡ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆಯ ಆರೋಗ್ಯ ಸಿಗ್ತದೆ. ಇದನ್ನೇ ಎಲ್ಲರೂ ಯೂಸ್ ಮಾಡೋಣ. ಆಮೇಲೆ ಕಿಡ್ನಿ ಸ್ಟೋನು ಆಗ್ದಂಗೆ ನೋಡ್ಕೋತದೆ. ಈಗಿನ ಎಲ್ಲ ಹೊರಗಡೆ ಏನೇ ನಾವು ಫುಡ್ ತಿಂದು ಬಂದರು ಏನೇನೋ ಹೊರಗಿನೂ ಎಲ್ಲ ತಿಂದುಬಿಡ್ತಾರೆ ಈಗಿನ ಮಕ್ಕಳು, ಬೇಡ ಅಂದರೂ ಕೇಳೋಂಗಿಲ್ಲ.
ಅಂಥವ್ರಿಗೆ ಡೈಲಿ ಬೆಳಗ್ಗೆ ನಾವು ಕಡೆಗೆ ಒಂದು ಅಟ್ಲೀಸ್ಟ್ ಇದನ್ನು ಒಂದು ಗ್ಲಾಸ್ ಅವ್ರಿಗೆ ಕುಡಿ ಕುಡಿಯೋಕೆ ಕೊಟ್ಬಿಟ್ರೆ ಟೀ ಕುಡಿದೇ ಕುಡಿತಾರೆ ರೀ. ಎಂಥವ್ರು ಬೆಳಗ್ಗೆ ಟೀ ಕುಡಿದೇ ಕುಡಿತಾರೆ. ಅದು ಒಂದು ಟೀ ನಾವು ಚೇಂಜ್ ಮಾಡ್ಕೊಂಡು ಈ ಟೀ ಕುಡಿಯೋದ್ರಿಂದ ನಮ್ಗೆ ಒಳ್ಳೆಯ ಆರೋಗ್ಯ ಸಿಗ್ತದೆ. ಮತ್ತು ಇದರಿಂದ ಹೆಚ್ಚಿನ ಬೇರೆ ಬೇರೆ ಬೆನಿಫಿಟ್ಸ್ ಎಲ್ಲ ನಮಗೆ ಸಿಗ್ತಾವೆ. ನಮಗೆ ಗೊತ್ತಿಲ್ದಂಗೆ ನಮ್ಮಲ್ಲಿ ಏನೇನು ಪ್ರಾಬ್ಲಮ್ ಇದಾವೆ ಸರಿ ಆಗ್ತಾ ಹೋಗ್ತಾವೆ. ಸೈಡ್ ಪರಿಣಾ ಇದನ್ನ ಇದರಿಂದ ನಮಗೆ ಸೈಡ್ ಎಫೆಕ್ಟ್ ಏನೂ ಇಲ್ಲ ಅಂದಮೇಲೆ ನಾವು ಯಾಕೆ ಇದನ್ನು ನಾವು ಬ್ರ್ಯಾಂಡ್ ಒಂದು ಚೇಂಜ್ ಮಾಡ್ಕೋಬಾರ್ದು ರೀ? ಇದು ಒಂದು ಒಳ್ಳೆಯ ಪ್ರಾಡಕ್ಟ್ ಇದೆ. ಇದನ್ನು ನಾನು ಯೂಸ್ ಮಾಡಿ ನೋಡಿಬಿಟ್ಟೆ, ನನಗೆ ಚೆನ್ನಾಗಿ ಅನಿಸಿರೋದಕ್ಕೆ ನಾನು ಇದೇ ರೀತಿ ನಾಲ್ಕು ಜನ್ರಿಗೆ ಇದು ಒಂದು ಒಳ್ಳೆಯದನ್ನು ಮಾಡಬೇಕನ್ನೋ ಒಂದು ಇದರಿಂದ ನಾನು ಇದನ್ನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ತುಂಬ ಒಳ್ಳೆಯ ಪ್ರಾಡಕ್ಟ್ ಇದೆ.